ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್.
ಕಾರ್ಮಿಕರು ಸಾಗುತ್ತಿದ್ದ ವಾಹನದ ಮೇಲೆ ಬಿದ್ದ ವಿದ್ಯುತ್ ಕಂಬ, ಅಪಾಯದಿಂದ ಪಾರಾದ 10 ಕೂಲಿ ಕಾರ್ಮಿಕರು. ಬಸ್ ಹಾಗೂ ಲಾರಿ ನಡುವೆ ಅಪಘಾತ, ಜೀವಾಪಾಯದಿಂದ ಪಾರಾದ 25ಕ್ಕೂ ಹೆಚ್ಚಿನ ಪ್ರಯಾಣಿಕರು. ಜೆಡಿಎಸ್ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಚಾಲನೆ ನೀಡಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಮಾಧ್ಯಮಿಕ ಶಾಲಾ ನೌಕರರ ಬೇಡಿಕೆಗಾಗಿ ಸರ್ಕಾರಕ್ಕೆ ಮನವಿ ನೀಡಿದ ನೌಕರರ ಸಂಘ. ಹೆಸ್ಕಾಂ ನಿರ್ಲಕ್ಷ್ಯಕ್ಕೆ ಬಲಿಯಾದ ಯುವಕ. ಐಸಿಇಆರ್ ರಾಷ್ಟ್ರಮಟ್ಟದ ಪರೀಕ್ಷೆಯಲ್ಲಿ 685ನೇ ರ್ಯಾಂಕ್ ಗಳಿಸಿದ ಕನ್ನಿಕಾ. ಐಸಿಇ ರಾಷ್ಟ್ರಮಟ್ಟದ ಪರೀಕ್ಷೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲೊಂದಾಗಿರುವ ಶಿರಸಿಯ ಚಂದನ ಪಿಯು ಕಾಲೇಜಿನ ವಿದ್ಯಾರ್ಥಿ ಕನ್ನಿಕಾ ಭಟ್ 685ನೇ ರ್ಯಾಂಕ್ ಗಳಿಸುವ ಮೂಲಕ ಕಾಲೇಜಿನ ಶಿಕ್ಷಣ ಮಟ್ಟವನ್ನು ಎತ್ತಿ ಹಿಡಿದಿದ್ದಾಳೆ. ಇವಳ ಸಾಧನೆಗೆ ಕಾಲೇಜಿನ ಆಡಳಿತ, ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗ ಅಭಿನಂದನೆ ವ್ಯಕ್ತಪಡಿಸಿದೆ. ಹೆಸ್ಕಾಂ ನಿರ್ಲಕ್ಷ್ಯತನಕ್ಕೆ ಯುವಕನೋರ್ವ ಬಲಿಯಾದ ಘಟನೆ ಯಲ್ಲಾಪುರ ತಾಲೂಕಿನ ಹಾಸಣಗಿಯ ಅಣಲೇಸರದಲ್ಲಿ ನಿನ್ನೆ ಸಂಜೆ ನಡೆದಿದೆ. ಯಲ್ಲಾಪುರ ತಾಲೂಕಿನ ಜಡಗಿನಕೊಪ್ಪದ ಆನಂದ್ ಸೋಮಾ ಸಿದ್ದಿ ಮೃತಪಟ್ಟ ಯುವಕನಾಗಿದ್ದಾನೆ. ಯುವಕ ಅನುಭವ ಇಲ್ಲದೆ ಮತ್ತು ಯಾವುದೇ ಸುರಕ್ಷತಾ ಕವಚ ಧರಿಸದೆ ವಿದ್ಯುತ್ ಕಂಬ ಹತ್ತಿದಾಗ ವಿದ್ಯುತ್ ಸ್ಪರ್ಶಗೊಂಡು ಕೆಳಗೆ ಬಿದ್ದು ಮೃತಪಟ್ಟಿದ್ದಾನೆ. ವಿದ್ಯುತ್ ಕಂಬ ಹತ್ತಿಸಿದ ಆರೋಪದ ಮೇಲೆ ಯಲ್ಲಾಪುರ ಲೈನ್ಮ್ಯಾನ್ ಸುನಿಲ್ ಹಾಗೂ ಸೆಕ್ಷನ್ ಆಫೀಸರ್ ನಾಗರಾಜ್ ಆಚಾರಿ ಮೇಲೆ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ಇದು ಅರೆಬೈಲ್ ಘಟ್ಟದಲ್ಲಿರುವ ಎಸ್ ಕ್ರಾಸ್ ಬಳಿ ನಡೆದ ಲಾರಿ ಹಾಗೂ ಖಾಸಗಿ ಬಸ್ ನಡುವೆ ಸಂಭವಿಸಿದ ಅಪಘಾತ. ಈ ಅಪಘಾತದಲ್ಲಿ ಬಸ್ನಲ್ಲಿದ್ದ 25 ಪ್ರಯಾಣಿಕರು ಜೀವಾಪಾಯದಿಂದ ಪಾರಾಗಿದ್ದಾರೆ. ಇದು ಬೆಳಗ್ಗೆ ನಡೆದ ಘಟನೆ.
जस्ट वाचलंय. गेलार सकाळ पुरा.
ನೆಮ್ಮದಿ ರಂಗಮಂದಿರದಲ್ಲಿ ಜೆಡಿಎಸ್ನಿಂದ ನಡೆದ ಶಿರಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ಜನರೊಂದಿಗೆ ಜನತಾದಳ ಮಿಸ್ ಕಾಲ್ ಮಾಡಿ ಸದಸ್ಯತ್ವ ನೋಂದಣಿ ಮಾಡಿಕೊಳ್ಳುವ ಅಭಿಯಾನಕ್ಕೆ ಜೆಡಿಎಸ್ ಜಿಲ್ಲಾ ಮುಖಂಡ ಉಪೇಂದ್ರ ಪೈ ಚಾಲನೆ ನೀಡಿ ಮಾತನಾಡುತ್ತಾ, ಸದಸ್ಯತ್ವ ಅಭಿಯಾನದ ಮೂಲಕ ಜಿಲ್ಲೆಯಲ್ಲಿ ನಮ್ಮ ಪಕ್ಷವು ಇನ್ನಿಷ್ಟು ಬಲಿಷ್ಠಗೊಳಿಸುವಂತೆ ಮಾಡಬೇಕಾಗಿದೆ ಎಂದರು.
ಅಂದಾಗ ಮಾನ್ಯ ದೇವೇಗೌಡರವರ ಮಾರ್ಗದರ್ಶನದಂತೆ, ಕುಮಾರಸ್ವಾಮಿ ಅವರ ಮಾರ್ಗದರ್ಶನದಂತೆ ಯುವ ನಾಯಕರಾಗಿರ್ತಕ್ಕಂಥ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಈ ರೀತಿ ಒಂದು ಹೊಸ ತಂತ್ರವನ್ನು ಬಳಸಿ ಮೊಬೈಲ್ನಲ್ಲಿ ನೀವು ನಿಮ್ಮ ಸದಸ್ಯತ್ವ ನಂಬರ್ ಮಿಸ್ ಕಾಲ್ ಕೊಟ್ಟ ತಕ್ಷಣ ನಿಮ್ಮ ಹೆಸರು, ನಿಮ್ಮ ಕ್ಷೇತ್ರ ಬರ್ತದೆ. ಕೂಡಲೇ ಅಂತ ನೀವು ಕ್ಲಿಕ್ ಮಾಡಿದ ತಕ್ಷಣ ಇವನ್ 30 ಸೆಕೆಂಡ್ ಅಲ್ಲಿ ನಿಮ್ಮ ಫೋಟೋ ಅಲ್ಲಿ ಬರೋದ್ರ ಮುಖಾಂತರ ನೀವು ಸದಸ್ಯತ್ವ ನಿಮ್ಮ ಸಂಖ್ಯೆ ಇದು ನಂಬರ್ ಕೂಡ ಬರ್ತದೆ. ಹಾಗಾಗಿ ಇದು ಹೊಸ ತಂತ್ರಜ್ಞಾನವನ್ನ.
ಮಾಧ್ಯಮಿಕ ಶಾಲಾ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರರ ಸಂಘದ ಶಿರಸಿ ಶೈಕ್ಷಣಿಕ ಜಿಲ್ಲಾ ಘಟಕದಿಂದ ಉಪವಿಭಾಗ ಅಧಿಕಾರಿಗಳಿಗೆ ಮನವಿ ನೀಡಲಾಯಿತು. ಉಪವಿಭಾಗ ಅಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಕಚೇರಿ ವ್ಯವಸ್ಥಾಪಕರಾದ ಡಿಆರ್ ಬೆಳ್ಳಿಮನಿ ಮನವಿ ಸ್ವೀಕರಿಸಿದರು.
ನಮ್ಮ ಸಂಘದ ವತಿಯಿಂದ ನಾವು ಈ ಸಂದರ್ಭದಲ್ಲಿ ಅದನ್ನ ತಕ್ಷಣದಿಂದ ಹಿಂದೆ ಪಡೆಯಬೇಕು ಎನ್ನುವುದನ್ನ ಅವಗಾಹನೆಗೆ ತರಲು ಬಯಸುತ್ತೇವೆ. ಉತ್ತರ ಕನ್ನಡ ಜಿಲ್ಲೆಯು ಭೌಗೋಳಿಕವಾಗಿ ವಿಶಾಲವಾದ ಪ್ರದೇಶವಾಗಿದ್ದು, ಇಲ್ಲಿಯ ವ್ಯವಸ್ಥೆ ಮಲೆನಾಡು, ಕರಾವಳಿ ಹಾಗೂ ಇನ್ನಿತರ ಪ್ರದೇಶಗಳಿಂದ ಕೂಡಿದ್ದು, ಇಲ್ಲಿಯ ಜನಸಂಖ್ಯೆ ವಿರಳವಾಗಿರುವುದರಿಂದ ಸರ್ಕಾರದ ನಿಯಮದಂತೆ 70 ಮಕ್ಕಳು ಒಂದು ತರಗತಿಗೆ ಇರಬೇಕು, 30 ಮಕ್ಕಳು ಕನಿಷ್ಠ ಇರಬೇಕು ಎನ್ನುವಂತ ನಿಯಮವನ್ನ ಏನು ನಮ್ಮ ಮೇಲೆ ಮಾತ್ರ ಮಾಡ್ತಾ ಇದ್ದಾರೆ. ಅದನ್ನ ಸಡಿಲಿಸಿ ಅದನ್ನ 20 ಅಥವಾ ಇಲ್ಲಿಯ ಭೌಗೋಳಿಕ ವ್ಯವಸ್ಥೆಗೆ 15ನ್ನ ಇಳಿಸಿ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಉಳಿಸಬೇಕು ಎನ್ನುವಂಥದ್ದನ್ನ ಈ ಮೂಲಕ ತಮ್ಮಲ್ಲಿ ಕೋರಿದೆ. ವಿದ್ಯಾರ್ಥಿಗಳಲ್ಲಿ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಎಂಬ ತಾರತಮ್ಯ ಮಾಡದೆ ಎಲ್ಲರಿಗೂ ಒಂದೇ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡಬೇಕು. ಜೊತೆಗೆ ಮಕ್ಕಳಿಗೆ ತಾರತಮ್ಯ ಮಾಡುವುದನ್ನ ನಮ್ಮ ಸಂಘ ಈ
ಶಿರಸಿ ತಾಲೂಕಿನ ಗಡಿಭಾಗದಲ್ಲಿರುವ ಬೆಡ್ಸ್ಗಾಂವ್ನಲ್ಲಿ ಮಳೆ ಹಿನ್ನೆಲೆಯಲ್ಲಿ ಮರ ಮುರಿದು ವಿದ್ಯುತ್ ತಂತಿಯ ಮೇಲೆ ಬಿದ್ದು 10ಕ್ಕೂ ಹೆಚ್ಚಿನ ಕಾರ್ಮಿಕರನ್ನು ಸಾಗಿಸುತ್ತಿದ್ದ ವಾಹನದ ಮೇಲೆ ಬಿದ್ದ ಘಟನೆ ವರದಿಯಾಗಿದೆ. ಸ್ಥಳೀಯ ವಿಜಯ ನಾಯ್ಕ್ ಎಂಬುವವರು ಮರ ಮುರಿದು ಬೀಳುವ ಸೂಚನೆ ಕಂಡು ಮೊದಲೇ ವಿದ್ಯುತ್ ತೆಗೆಸಿ ಕಾರ್ಮಿಕರ ಪ್ರಾಣ ಕಾಪಾಡಿದ ಬಗ್ಗೆಯೂ ತಿಳಿದು ಬಂದಿದೆ. ಆ ಮೂಲಕ ವಾಹನದಲ್ಲಿ ರಾಮಾಪುರದಿಂದ ಹುಲೇಕಲ್ಲಿಗೆ ಕೆಲಸಕ್ಕೆ ಹೋಗುತ್ತಿದ್ದ ಕಾರ್ಮಿಕರನ್ನು ರಕ್ಷಣೆ ಮಾಡಲಾಗಿದೆ ಎಂದು ವರದಿಯಾಗಿದೆ.
ಹಾನಿಯಾಗಿಲ್ಲ, ಎಲ್ಲರೂ ಕೂಡ ಆರೋಗ್ಯವಾಗಿ ಪಾರಾಗಿದ್ದಾರೆ. ಎಲೆಕ್ಟ್ರಿಕ್ ಕಂಬನೇ ಬಿದ್ದಿದೆ.
ವಿದ್ಯುತ್ ಮೇನ್ ಲೈನ್ ಬಿದ್ದಿದೆ. ದೊಡ್ಡ ಅವಘಡ ಆಗಬೇಕಾಗಿತ್ತು. ಅದೃಷ್ಟವಶಾತ್ ಯಾವುದೇ ರೀತಿ ಅವಘಡ ಆಗಿಲ್ಲ. ಇದು ಬಹುತೇಕ ರಾಮಾಪುರ ಕೋಡಂಬಿ ಕಡೆಯಿಂದ ಕೂಲಿಕಾರ ಕೆಲಸಕ್ಕೆ ಬರೋರು ಬೆಡಸ್ಕಾಂಕ್ಕೆ ಅವಘಡ ಆಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.